ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡೀವಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ನ್ಯಾಗ ಏನೈತಿ ಏನಿಲ್ಲ ತಂದ ನೋಡೋಣ ಬರ್ರಿ. ಏನು ಮಾಡಾಕತ್ತಾರ ಅಡಿಗೆನ ನೋಡೋಣ. ಒಂದು ಒಳ್ಳೆ ರೆಸಿಪಿ ಮಾಡಾಕತ್ತಾರ, ಯಾವ ರೆಸಿಪಿ ಮಾಡಾಕತ್ತಾರ ಯಾವ್ದಿಲ್ಲ ಅಂತಂದ ನೋಡೋಣ್ರಿ.
ನೋಡ್ರಿ, ಒಂದ್ ನಾಲ್ಕ ಬದ್ನಿಕಾಯಿ ತಗೊಂಡನು. ಬದ್ನಿಕಾಯಿ ಯಾಕಪ್ಪ ತಗೊಂಡಿನ ಅಂದ್ರ ನಾನು ಮಸ್ತ್ ಒಂದ ರೆಸಿಪಿ ಮಾಡಿ ತೋರ್ಸಕಿದನು. ಈ ಬದ್ನಿಕಾಯಿಗೆ ಸ ಏನೇನ್ ಹತ್ತಾವ ಅಂತೇಳಿ ಮುಂಚೆ ನೋಡ್ಕೊಂಡ್ ಬರ್ರಿ. ನೋಡ್ರಿ, ನಾನು ಕೊತ್ತಂಬರಿ ಏನೈತಲ್ಲ ಮುಂಚೆನ ಕಟ್ ಮಾಡಿ ಇಟ್ಕೊಂಡನು. ಒಂದ್ ಹತ್ತು ಹನ್ನೆರಡರ ಅಷ್ಟ ಮೆಣಸಿನ್ಕಾಯಿ ತಗೊಂಡನು. ಆಮೇಲೆ ಒಂದ್ ಸ್ವಲ್ಪ ಬೆಳ್ಳುಳ್ಳಿ ತಗೊಂಡಿ ನೋಡ್ರಿ. ಆಮೇಲೆ ಇಲ್ಲಿ ಏನೈತ್ರಲ್ಲ ಒಂದ ಉಳ್ಳಾಗಡ್ಡಿ ಹೋಳಿನು, ಆಮೇಲೆ ಒಂದ್ ಸ್ವಲ್ಪ ಕೊಬ್ಬರಿ. ಇದನ್ನ ನೋಡ್ರಿ, ಇವೆರಡು ಏನೈತ್ರಲ್ಲ ಇದನ್ನ ಹುರ್ಕೋಬೇಕಾಗತಿ. ಇದನ್ನ ಹುರ್ಕೊಂಡ್ರಿ ನೋಡ್ರಿ. ಈಗ ಕೊತ್ತಂಬರಿ ಆಮೇಲೆ ಮೆಣಸಿನ್ಕಾಯಿ ಏನೈತ್ರಲ್ಲ ಸ್ವಲ್ಪ ಮಿಕ್ಸಿಗೆ ಹಾಕಿ ಸಣ್ಣ ಮಾಡ್ಕೊಂಡ್ ಬರೋಣ್ರಿ. ನೋಡ್ರಿ, ಒಂದ ಸ್ಪೂನ್ ಆಗಷ್ಟ ನಾನು ಜೀರಿಗೆ ತೊಗೊಂಡನು. ಜೀರಿಗೆನೂ ಇದ್ರಾಗ ಹಾಕ್ಲಾತೀನಿ ನೋಡ್ರಿ. ಇದನ್ನ ಸಣ್ಣ ಮಾಡ್ಕೊಂಬರೋಣ ನೋಡ್ರಿ. ಒಂದ್ ಸ್ಪೂನ್ ಆಗಷ್ಟ ನಾನು ಒಂದ್ ಚಮಚ ಆಗಷ್ಟ ಏನಂತಾರ ಎಣ್ಣೆ ತೊಗೊಂಡನು. ಈಗ ಕೊಬ್ಬರಿ ಫ್ರೈ ಮಾಡ್ಕೊಂಡ್ರಿ. ಈಗ ಮೊದ್ಲ ಕೊಬ್ಬರಿ ಹಾಕಿ ನೋಡ್ರಿ. ಈಗ ಉಳ್ಳಾಗಡ್ಡಿ ಹಾಕೊಂಡ್ರಿ. ನಾನು ಎಷ್ಟು ಬೇಕು ಅಷ್ಟ ತೊಗೊಂಡೇನ್ರಿ. ಉಳ್ಳಾಗಡ್ಡಿ ಆಗಲಿ ಕೊಬ್ಬರಿ ಆಗಲಿ ನೀವು ಜಾಸ್ತಿ ಮಾಡ್ತಿದ್ರ ನೀವು ಜಾಸ್ತಿ ತೊಗೋಬೇಕಾಕತಿ. ಯಾಕಂದ್ರೆ ಒಂದ್ ನಾಲ್ಕ ಬದ್ನಿಕಾಯಿ ತೊಗೊಂಡ್ರು ನಾ ಅಷ್ಟ ಮಾಡಾಕತ್ತೀನಿ ರೀ. ನೋಡ್ರಿ, ಕೊತ್ತಂಬರಿ ಮೆಣಸಿನ್ಕಾಯಿ ಸಣ್ಣ ಮಾಡ್ಕೊಂಡ್ ಬಂದಿದ್ದು ಇವಾಗ ನೋಡ್ರಿ ಸಣ್ಣ ಆಗೈತಿ. ನೋಡ್ರಿ, ಒಂದ ನಾಲ್ಕ ದಾಲ್ಚಿನ್ನಿ ತೊಗೊಂಡನು, ಒಂದ್ ನಾಲ್ಕ ದಾಲ್ಚಿನ್ನಿ ತೊಗೊಂಡಿನಿ ನೋಡ್ರಿ. ಇವನು ಒಂದ್ ಸ್ವಲ್ಪ ಹುರ್ಕೊಂಡ್ರಿ. ನೋಡ್ರಿ, ಈ ತರ ಚಲೋ ತಂಗಿ ಹುರ್ಕೋಬೇಕು. ಈಗ ಹುರ್ದಾ ನೋಡ್ರಿ. ಈಗ ಇದನ್ನ ಮಿಕ್ಸಿ ಒಳಗ ಹಾಕಿ ಸಣ್ಣ ಮಾಡ್ಕೊಂಡ್ ಬರೋಣ್ರಿ. ಒಂದ್ ಐದ್ ನಿಮಿಷ ಆರ್ಲಕ್ ಬಿಡೋಣ್ರಿ. ಆಮೇಲೆ ಇದನ್ನ ಮಿಕ್ಸಿ ಜಾರಿಗೆ ಹಾಕೊಂಡ್ರಿ.
ಕೊಬ್ಬರಿ ಮತ್ತು ಉಳ್ಳಾಗಡ್ಡಿ ಏನಂತಾರಲ್ಲ ಮಿಕ್ಸರ್ನ ಹಾಕೊಂಡ್ ಬಂದಿದ್ರಲ್ಲ ನೋಡ್ರಿ, ಇಟ್ಟು ಸಣ್ಣ ಮಾಡಬೇಕು. ಇವಾಗ ಸಣ್ಣ ಆಗೈತಿ. ಇದ್ರೊಳಗೆ ಸ್ವಲ್ಪ ನಾವು ಈಗ ಡೈಲಿ ಮನಿ ಯೂಸ್ ಮಾಡ್ತಿರ್ಲ ಖಾರ, ಅದನ್ನ ಹಾಕ್ಲಾತೀನಿ ನೋಡ್ರಿ. ಸ್ವಲ್ಪ ಹಾಕೊಳ್ರಿ, ಒಂದ್ ಸ್ವಲ್ಪ ಗರಂ ಮಸಾಲ ಹಾಕೊಂಡ್ರಿ, ಒಂದ್ ಸ್ವಲ್ಪ ಉಪ್ಪು ಹಾಕ್ಲಾತೀನಿ ನೋಡ್ರಿ ನಾ.
ಚಲೋ ತಂಗಿ ಅಂದರೆ ಮಿಕ್ಸ್ ಮಾಡ್ಕೊಂಡ್ರಿ ಅದನ್ನು.
ಒಂದ್ ಸ್ವಲ್ಪ ಏನಂತಾರಲ್ಲ ಇಲ್ಲಿ ನಾವು ಈಗ ಇನ್ಕ ಹಸಿ ಮೆಣಸಿನ್ಕಾಯಿ ಕೊತ್ತಂಬರಿ ಸಣ್ಣ ಮಾಡ್ಕೊಂಡ್ ಬಂದಿಲ್ರಿ, ಒಂದ್ ಸ್ವಲ್ಪ ನಾನು ಇದ್ರೊಳಗಿಂದ ಒಂದ್ ಸ್ವಲ್ಪ ಇದನ್ನ ಹಾಕೋತೀನಿ ನೋಡ್ರಿ, ನೀರ್ ಹಾಕೋತೀನಿ ರೀ.
ನೀರು ನೋಡಿ ಇಲ್ಲಿ ಕಟ್ ಮಾಡಿರ್ತಕ್ಕಂಥ ಏನಂತಲ್ಲ ಬದ್ನಿಕಾಯಿ ಅಂತ ಬದ್ನಿಕಾಯಿ ಒಳಗೆ ಏನಂತಲ್ಲ ಮಸಾಲೆನ ತುಂಬಿಡಾಕತ್ತೀವಿ ನೋಡ್ರಿ. ಈ ರೀತಿ ತುಂಬಿಡ್ಬೇಕು. ಅಗದಿ ಭಾರಿ ಟೇಸ್ಟ್ ಆಕೈತ್ರಿ, ಭಾರಿ ರುಚಿ ಕೂಡ ಆಕೈತಿ ನೋಡ್ರಿ. ಇದು ಹೊಸ ವಿಧಾನದಾಗ ಮಾಡಾಕತ್ತೀವಿ ನೋಡ್ರಿ ಇದನ್ನ. ಡೈಲಿ ಮಾಡುವಂಥ ಪಲ್ಯ ಏನಿರ್ತಲ್ಲ ಅದ್ರಾಗ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ರೆ ಏನಂತೀರಿ ರುಚಿ ಕೂಡ ಆತೈತಿ ಮತ್ತು ಸ್ವಾದ ಕೂಡ ಆತೈತಿ. ಒಂದು ತಿನ್ನಲ್ಲಿ ಏನಂತಿಲ್ಲ ರೊಟ್ಟಿ ನಾಲ್ಕು ನಾಲ್ಕು ರೊಟ್ಟಿ ತಿನ್ ತಿನ್ಬೋದು ನೋಡ್ರಿ.
ನೋಡ್ರಿ ಪಲ್ಯ ಮಾಡ್ಲಾಕೇನೈತ್ಲ ಸ್ವಲ್ಪ ಎಣ್ಣೆ ಜಾಸ್ತಿ ತಗೋಬೇಕೈತೆ. ನಾನು ಒಂದ್ ನಾಲ್ಕು ಚಮಚ ಆಗಷ್ಟ ಎಣ್ಣೆ ತಗೋತೀನಿ ನೋಡ್ರಿ.
ಎಣ್ಣೆ ಸ್ವಲ್ಪ ಗರಂ ಆಗಾಟ ಏನಂತಾರಲ್ಲ ಸಾಸ್ಮಿ ಹಾಕೋಬೇಕ್ರಿ.
ರೀ ನಾನೀಗ ಸಾಸ್ಮಿ ಹಾಕೊಳಕತ್ತೀನಿ ನೋಡ್ರಿ. ಒಂದ್ ಸ್ವಲ್ಪ ಜೀರಿಗೆ ನೋಡ್ರಿ, ಬೆಳ್ಳುಳ್ಳಿ ಜಜ್ಜಿಟ್ಟಿನಿ, ಬೆಳ್ಳುಳ್ಳಿ ಕೂಡ ಹಾಕೀನಿ ನೋಡ್ರಿ. ಕರಿಬೇವು. ಈಗ ಏನೈತ್ರಲ್ಲ ಟಮಾಟಿ ಹೆಚ್ಚಿಟ್ಟಿನಿ, ಟಮಾಟಿ ಹಾಕೊಂಡ್ರಿ ನೋಡ್ರಿ. ರುಚಿಗೆ ತಕ್ಕಷ್ಟ ಉಪ್ಪು ಹಾಕತ್ತೀನಿ ನೋಡ್ರಿ.
ಟೊಮೆಟೊ ಜೊತೆ ಉಪ್ಪು ಹಾಕಿದ್ರೆ ಏನಾಕತ್ತಲ್ಲ ಟೊಮೆಟೊ ಜಲ್ದಿ ಫ್ರೈ ಆಕೈತಿ ಅಂತಂದ್ರೆ ಉಪ್ಪು ಹಾಕಿವ್ರಿ. ಒಂದು ಸ್ವಲ್ಪ ಚಮಚ ತೊಗೊಂಡು ಏನಂತಲೇ ಆ ಕಡೆ ಈ ಕಡೆ ಏನಂತಲೇ ತಿರುಗಾಡ್ಬೇಕ್ರಿ ಅದನ್ನ.
ಟಮಾಟಿ ಮಸಾಲೆ ಎಲ್ಲ ಮಸ್ತ್ ಫ್ರೈ ಆಗೈತೆ ನೋಡ್ರಿ. ಈಗ ಏನೈತ್ರಲ್ಲ ಒಂದ್ ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡ್ರಿ.
ಈಗ ಏನಂತಾರಲ್ಲ ಉಳ್ದ ಮಸಾಲೆ ಹಾಕೊಳ್ಳೋಣ್ರಿ. ನೋಡ್ರಿ, ಹಸಿ ಮೆಣಸಿಕಾಯಿ ಮತ್ತು ಕೊತ್ತಂಬರಿದ ಪೇಸ್ಟ್ ಇದ. ಒಂದು ಸ್ವಲ್ಪ ನೀರು ಹಾಕೊಂಡ್ರಿ. ಇದು ನೋಡ್ರಿ, ಒಂದು ಸ್ವಲ್ಪ ಕುದಿ ಬರಬೇಕು. ಕುದಿ ಬ ಬರೋ ತನಕ ಸ್ವಲ್ಪ ವೇಟ್ ಮಾಡೋಣ್ರಿ. ಆಮೇಲೆ ಏನಂತಾರಲ್ಲ ಬದ್ನಿಕಾಯಿ ಹಾಕೊಂಡ್ರಿ. ಇದ್ರಾಗ ಬದ್ನಿಕಾಯಿ ಗ್ರೇವಿ ಮಾಡಾಕ್ರೆ ನಮ್ಗೆ ಎಷ್ಟು ಬೇಕಾತ್ಲ ಅಷ್ಟೇ ನೀರು ಹಾಕೋಬೇಕು. ಈಗ ನಾವು ಸ್ವಲ್ಪ ನೀರು ಹಾಕಿವ್ರಿ. ಇವಾಗ ಒಂದು ಸ್ವಲ್ಪ ಕುದಿ ಬರ್ತನಕ ಮುಚ್ಚಿಡೋಣ್ರಿ. ಈ ಬದ್ನಿಕಾಯಿ ಗ್ರೇವಿ ಐತಿ ಏನಂತಾರಲ್ಲ, ಚಪಾತಿ ಜೋಡಿ ಆಗ್ಲಿ, ರೊಟ್ಟಿ ಜೋಡಿ ಆಗ್ಲಿ, ಆಮೇಲೆ ರೈಸ್ ಜೋಡಿ ಆಗ್ಲಿನು ಮಸ್ತ್ ಅದತಿ. ನೀವು ಕೂಡ ಒಮ್ಮೆ ಮಾಡಿ ನೋಡ್ರಿ. ಇವಾಗ ಬರೀ ಕುದಿ ಬಂತೈತೆ ನೋಡೋಣ. ನೋಡ್ರಿ, ಇವಾಗ ಕುದಿ ಬಂದತಿ. ಬದ್ನಿಕಾಯಿ ಏನಂತಾರಲ್ಲ ಒಂದೊಂದಾಗಿ ಈ ಥರ ಬಿಡೋಣ್ರಿ. ಒಂದು ಹತ್ತು ನಿಮಿಷ ಮುಚ್ಚಿಡೋಣ್ರಿ ಕುದಿಲಿ. ಬರೀ ಬದ್ನಿಕಾಯಿ ಗ್ರೇವಿ ಏನೈತ್ರಲ್ಲ ಕುದ್ದತ್ತೆ ನೋಡೋಣ ಬರ್ರಿ. ನೋಡ್ರಿ, ಮಸ್ತ್ ಕುದ್ದತಿ. ಇವಾಗ ಇಳಿ ಬಿಡೋಣ್ರಿ. ನೋಡ್ರಿ, ಒಂದ್ ಸ್ವಲ್ಪ ಕೊತ್ತಂಬರಿ ಉದುರ್ಸಿನ.
ನೋಡ್ರಿ, ಇದು ಬದನೆಕಾಯಿ ಗ್ರೇವಿ ಏನಂತಂದ್ರೆ ಮಾಡಿದೀವು. ಈ ರೆಸಿಪಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಕೂಡ ಮಾಡಿರಿ. ಮತ್ತು ನಿಮ್ಮ ವಾಟ್ಸಪ್ ಗ್ರೂಪ್ನಾಗ ಏನಂತಾರಲ್ಲ ಎಲ್ಲ ಫ್ರೆಂಡ್ಸ್ಗಳಿಗೆ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿರಿ ಮತ್ತು ನಮಗೆ ಸಪೋರ್ಟ್ ಕೂಡ ಮಾಡಿರಿ. ನಮಸ್ಕಾರ.